ನಮಸ್ಕಾರ, ಇದು taluk News, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡಿರುವಂತಹ ಗ್ರಾಮ ಪಂಚಾಯಿತಿ ಬೆಂಗಳೂರು ನಗರ ಜಿಲ್ಲೆಯ yelahanka ತಾಲೂಕಿನ ಸೊಣ್ಣೆನಹಳ್ಳಿ ಗ್ರಾಮ ಪಂಚಾಯಿತಿ. ಸೊ ಸೊಣ್ಣನಹಳ್ಳಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ಒಂದು ಗ್ರಾಮ ಪಂಚಾಯತ್ ಅಂಡರ್ ಅಲ್ಲಿ 8 ಗ್ರಾಮ ಬರುತ್ತೆ ಒಟ್ಟು. ಈ 8 ಗ್ರಾಮನ 13 ವಾರ್ಡ್ಗಳಾಗಿ ಡಿವೈಡ್ ಮಾಡಿದ್ದಾರೆ. ಸೊ ಈ 13 ವಾರ್ಡ್ಗಳಿಗೆ 18 ಜನ ಚುನಾಯಿತ ಪ್ರತಿನಿಧಿಗಳನ್ನ ನಾವಿಲ್ಲಿ ಕಾಣಬಹುದು. ಇನ್ನು ಇಲ್ಲಿನ ಶಿಕ್ಷಣ ವ್ಯವಸ್ಥೆ ಅಂತ ನೋಡಿದಾಗ ಒಟ್ಟು 5 ಶಾಲೆಗಳನ್ನ ನಾವಿಲ್ಲಿ ಕಾಣಬಹುದು. 2009ರ ಅಂಕಿ ಅಂಶ ಪ್ರಕಾರ ಅವಾಗಷ್ಟೇ ಇದು ಒಂದು ಗ್ರಾಮ ಪಂಚಾಯತ್ ಆಗಿ ಮಾರ್ಪಾಡ. ಇನ್ನು 2019ರ ಅಂಕಿ ಅಂಶಗಳ ಪ್ರಕಾರ ಇದು yelahanka ವಿಧಾನಸಭಾ ವ್ಯಾಪ್ತಿಗೆ ಸೇರುತ್ತೆ, ಹಾಗೆ ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಗೆ ಸೇರುತ್ತೆ. ಸೊ MLA ಅವರು ಎಸ್.ಆರ್. ವಿಶ್ವನಾಥ್ ಆಗಿದ್ರೆ MP ಅವರು ಡಾಕ್ಟರ್ ಕೆ ಸುಧಾಕರ್ ಅವರಾಗಿರ್ತಾರೆ. ಸೊ ದೊಡ್ಡ ಬಳ್ಳಾಪುರ ಏನಿದೆ ಅಲ್ಲಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿ ಇರುವಂತದ್ದು ಈ ಸೊಣ್ಣೆನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ. ಸೊ ಒಂದಷ್ಟು ಮೇಜರ್ ಎಕನಾಮಿಕ್ ಆಕ್ಟಿವಿಟೀಸ್ಗಳು, ವ್ಯಾಪಾರ ವಹಿವಾಟುಗಳಿಗೆ ಅಥವಾ ಉದ್ಯೋಗಗಳಿಗೆ ಮೇಜರ್ ಅವಕಾಶಗಳು ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿ ಸಿಗುತ್ತೆ. ಸೊ ಇಲ್ಲಿ ಈ ಒಂದು ಅವಧಿ ಏನಿದೆ, ಈ ಅವಧಿಯಲ್ಲಿ ಪಂಚಾಯತ್ ಅಲ್ಲಿ ನಡೆದಿರುವ ಒಟ್ಟು ಸಭೆಗಳ ಸಂಖ್ಯೆ 46. ಇನ್ನು ಈ ಪಂಚಾಯತ್ ನಲ್ಲಿ ಕಾರ್ಯನಿರ್ವಹಿಸುವಂತಹ ಸರ್ಕಾರದಿಂದ ನೇಮಕವಾಗಿರುವಂತಹ ಸಿಬ್ಬಂದಿಗಳು, ಅದು ಹೊರಭಾಗದಲ್ಲಿ ಕೆಲಸ ನಡೆಸಬಹುದು ಅಥವಾ ಒಳಭಾಗದಲ್ಲಿ ಕೆಲಸ ನಡೆಸಬಹುದು. ಸೊ ಇವರ ಸಂಖ್ಯೆ 17 ಜನ ಸಿಬ್ಬಂದಿಗಳು ಕೆಲಸ ನಿರ್ವಹಿಸ್ತಾರೆ. ಇನ್ನು ಇಲ್ಲಿನ ಕಂದಾಯ ವ್ಯವಸ್ಥೆ ಅಂತ ಬಂದಾಗ ಒಟ್ಟಾರೆಯಾಗಿ ಸಂಗ್ರಹ ಆಗ್ಬೇಕಾದಂತಹ ಕಂದಾಯ 1,19,26,591. ಇದರಲ್ಲಿ ಇದುವರೆಗೂ ಆಗಿರುವುದು 32,25,734, ಬಾಕಿ ಇರುವುದು 87,00,857 ರೂಪಾಯಿ. ಸೊ ಇರೋ 1,19,00,000ದಲ್ಲಿ 32 ಲಕ್ಷ ಆಲ್ರೆಡಿ ಕಲೆಕ್ಟ್ ಆಗ್ಬಿಟ್ಟಿದೆ, ಉಳಿದಿರುವಂತದ್ದು 87 ಲಕ್ಷ ಚಿಲ್ಲರೆ. ಸೊ ವೀಕ್ಷಕರೇ, ಒಂದು ರೀತಿಯಲ್ಲಿ ಕಡಿಮೆ ಒಂದು ತೆರಿಗೆ ಸಂಗ್ರಹ ಆಗ್ತಕ್ಕಂತ ಒಂದು ಪಂಚಾಯಿತಿ. ಸೊ ಹೆಚ್ಚಾಗಿ ಜನಸಂಖ್ಯೆಯು ಕೂಡ ಹಾಗಾದ್ರೆ ಕಮ್ಮಿ ಇರುತ್ತೆ, ಮನೆಗಳ ಸಂಖ್ಯೆಯು ಕಡಿಮೆ ಇರುತ್ತೆ. ಇನ್ನು ಈ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ನಾವೊಂದು ಕಾರ್ಯಕ್ರಮವನ್ನ ಮಾಡಿರ್ತೇವೆ. ಅದರಲ್ಲಿ ಒಂದಿಬ್ರು ಜನಪ್ರತಿನಿಧಿಗಳು ನಮ್ಮೊಂದಿಗೆ ಮಾತನಾಡಿದ್ರು. ಚಲ್ಲಹಳ್ಳಿ ಗ್ರಾಮದ ಓರ್ವ ಚುನಾಯಿತ ಸದಸ್ಯರು ಲಕ್ಷ್ಮಣ ಮೂರ್ತಿ ಅವರು ಮಾತನಾಡಿದ್ರು.
ನಂತರದಲ್ಲಿ ಈ ಪಂಚಾಯತ್ ಸಂಬಂಧಪಟ್ಟಂತೆ ಇನ್ನೊಂದು ಗ್ರಾಮ ಬ್ಯಾತ ಅಂತ ಹೇಳಿ, ಇದು ಒಂದು ವಾರ್ಡ್. ಇಲ್ಲಿ ಆರ್ ಸಂಪತ್ ಕುಮಾರ್ ಅನ್ನುವಂತಹವರು ಚುನಾಯಿತ ಪ್ರತಿನಿಧಿಯವರು, ಅವರು ಕೂಡ ಮಾತನಾಡಿದ್ರು. ಅವ್ರು ಹೇಳೋ ಪ್ರಕಾರ ಬ್ಯಾತ ಅಂತ ಏನು ಗ್ರಾಮ ಇದೆ, ವಾರ್ಡ್ ಇದೆ, ಆ ವಾರ್ಡ್ ನ ವ್ಯಾಪ್ತಿಯಲ್ಲಿರುವಂತಹ ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ JJM ಕೆಲಸ 100% ಮುಕ್ತಾಯ ಆಗಿದೆ. ಆಲ್ರೆಡಿ ಎಲ್ಲಾ ಮನೆಗಳಿಗೂ ಟ್ಯಾಪ್ ವಾಟರ್ ಬರ್ತಾ ಇದೆ. ಸೊ ಅದ್ಭುತವಾಗಿ ಅವರ ಅನುಭವಗಳನ್ನ ಹಂಚ್ಕೊಂಡಿದ್ರು ಆರ್ ಸಂಪತ್ ಕುಮಾರ್ ಅವರು. ಅವರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಮನೆ ಮನೆಗೂ ಗಂಗೆಯನ್ನ ಅವರು ತಲುಪಿಸಿದ್ದಾರೆ. ಅವರು ಅದರಲ್ಲಿ 100% ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಇವಾಗ ಏನಿಬ್ರು ಚುನಾಯಿತ ಪ್ರತಿನಿಧಿಗಳು ಮಾತನಾಡಿದ್ರು, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇನ್ನೂ ಹೆಚ್ಚಿನ ಚುನಾಯಿತ ಪ್ರತಿನಿಧಿಗಳನ್ನ ಮಾತನಾಡಿಸೋದಕ್ಕೆ ಪ್ರಯತ್ನವನ್ನ ಪಡೋಣ. ಮೊದಲನೇದಾಗಿ ಪುಷ್ಪಾವತಿ ಎಲ್ ಅವರು ಕಾಕೋಳ ಅಂತಕ್ಕಂತಹ ಗ್ರಾಮದ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ. ಪುಷ್ಪಾವತಿ ಎಲ್, ಇದು ಕೂಡ ಸೊಣ್ಣೆನಹಳ್ಳಿ ಗ್ರಾಮಕ್ಕೆ ಸೇರಿರುವಂತಹ ಒಂದು. ಮೇಡಮ್ ನಮಸ್ತೆ, ಪುಷ್ಪಾವತಿ ಅವರ?
ಪುಷ್ಪಾವತಿ ಮೇಡಮ್.
ಸರ್, ನಾವು taluk News ಇಂದ ಮಾತಾಡ್ತಿರೋದು.
ಹೇಳಿ ಮೇಡಮ್.
ಸರ್, ಮೇಡಮ್ ಅವ್ರು ಫ್ರೀ ಇದ್ರೆ ಒಂದು 10 ನಿಮಿಷ ಮಾತಾಡ್ಬೋದಾ ಸರ್?
ಮೇಡಮ್, ಅವ್ರದ್ದೇ ನಂಬರ್ ಇದೆ, ಅವರು ಬೇರೆ ಎಲ್ಲ ಇದ್ದಾರೆ.
Okay sir, okay sir, number ಕೊಡ್ಬೋದಾ?
ಸರಿ ಸರಿ, ಕೊಡ್ತೀನಿ ಮೇಡಮ್. ಏನು News ಬೇಕು ಮೇಡಮ್?
ಸರ್, ವಿಷಯ ಏನಂದ್ರೆ ಸರ್, ಅವರು ಒಬ್ರು ಮಹಿಳೆಯಾಗಿ ಈಗ 4 ವರ್ಷ ಮುಗ್ದಿದೆ ಅಲ್ವಾ ಪಂಚಾಯತ್ ಮೆಂಬರ್ ಆಗಿ, ಸೊ ಅವರ ಅನುಭವಗಳು ಮಹಿಳೆಯಾಗಿ ಹೇಗಿದೆ ಅನ್ನುವಂಥದ್ದು ಒಂದ್ ಸಣ್ಣ ಅನುಭವನ ಹಂಚ್ಕೊಳ್ಳೋ ವೇದಿಕೆ ಅಷ್ಟೇ ಸರ್, ಬೇರೆ ಏನು ವಿಷಯ ಇಲ್ಲ.
ಸರಿ ಸರಿ ಮೇಡಮ್, ಕೊಡ್ತೀನಿ.
Okay sir.
7899
7899 82
82 30 74.
30 74. Thank you so much sir.
Okay okay.
Person you have called is speaking to someone else. You can wait.
So Pushpavathi ಅವರ ನಂಬರ್ ಬಿಸಿ ಬರ್ತಾ ಇದೆ, ನಂತರದಲ್ಲಿ ಪ್ರಯತ್ನ ಪಡೋಣ. ನಂತರ ಇನ್ನೊಬ್ಬ ಚುನಾಯಿತ ಪ್ರತಿನಿಧಿ ಕಾಮಾಕ್ಷಿಪುರ ಅಂತಕ್ಕಂಥ ವಾರ್ಡ್, ಕಾಮಾಕ್ಷಿಪುರ ವಾರ್ಡ್ ಓರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಅನಸೂಯಮ್ಮ ಎಂ ಅವರು.
ಮಾಡಲಾದ ನಂಬರ್ ನೆಟ್ವರ್ಕ್ ಕವರೇಜ್ ಕ್ಷೇತ್ರದ ಹೊರಗಿದೆ. ದಯವಿಟ್ಟು.
ಸೊ ವೀಕ್ಷಕರೇ, ಅನಸೂಯಮ್ಮ ಅವರನ್ನ ಸಂಪರ್ಕ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಹುಶಃ ಅವ್ರು ಇರುವಂತಹ ಸ್ಥಳದಲ್ಲಿ ನೆಟ್ವರ್ಕ್ ನ ಕೊರತೆ ಇದೆ. ಸೊ ನಂತರದಲ್ಲಿ ಸೊಣ್ಣೆನಹಳ್ಳಿ ವಾರ್ಡ್ ನಂಬರ್ 2ರ ಚುನಾಯಿತ ಪ್ರತಿನಿಧಿ ಗಂಗಮ್ಮ ಅವರು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು.
ಸೊ ವೀಕ್ಷಕರೇ ನೋಡಿದ್ರಿ, ಗಂಗಮ್ಮ ಅವರು ಕರೆನ ಸ್ವೀಕಾರ ಮಾಡಲಿಲ್ಲ. ಸೊಣ್ಣೆನಹಳ್ಳಿ ವಾರ್ಡ್ ನಂಬರ್ 2ರ ಚುನಾಯಿತ ಪ್ರತಿನಿಧಿಯಾಗಿದ್ರು ಗಂಗಮ್ಮ ಅವರು. ಸೊ ನಂತರದಲ್ಲಿ ಇನ್ನೋರ್ವ ಚುನಾಯಿತ ಸದಸ್ಯರು ಹನಿಯೂರು ವಾರ್ಡ್ನ ಚುನಾಯಿತ ಸದಸ್ಯರು ರತ್ನಮ್ಮ ಅವರು. ಹಲೋ.
ಹಲೋ.
ಸರ್ ನಮಸ್ತೆ, ಇದು ರತ್ನಮ್ಮ ಅವ್ರ ನಂಬರ ಸರ್?
ಹೌದು, ಹೇಳಿ.
ಸರ್, ನಾವು taluk News ಇಂದ ಮಾತಾಡ್ತಿರೋದು.
ಹಾಂ, ಹೇಳಿ ಮೇಡಮ್.
ಸರ್, ಮೇಡಮ್ ಫ್ರೀ ಇದ್ರೆ ಒಂದು 10 ನಿಮಿಷ ಮಾತಾಡ್ಬೋದಾ ಸರ್?
ಇಲ್ಲ ಮೇಡಮ್, ಬಿಸಿ ಇದ್ದಾರೆ, ಮೀಟಿಂಗ್ ಇದ್ದಾರೆ.
Okay sir, okay, thank you. So ವೀಕ್ಷಕರ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಇದು ಗ್ರಾಮಕ್ಕೆ ಸಂಬಂಧಪಟ್ಟದ್ದಾಗಿದ್ರೆ ಬಹುಶಃ ಎಲ್ಲಾ ಮೆಂಬರ್ಗಳು ಕೂಡ ಮೀಟಿಂಗ್ ಅಲ್ಲಿ ಇರ್ತಾರೆ. ನೋಡೋಣ, ಇನ್ನೊಂದಿಬ್ಬರಿಗೆ ಕರೆ ಮಾಡಿದ ನಂತರ ನಮ್ಗೆ ಏನು ಅಂತ ಗೊತ್ತಾಗುತ್ತೆ. ಸೊ ನಂತರ ಹನಿಯೂರು ವಾರ್ಡ್ ನಲ್ಲಿ ಇನ್ನೊಬ್ರು ಅನಸೂಯಮ್ಮ ಅನ್ನೋರಿದ್ದಾರೆ, ಇವ್ರಿಗೂ ಕೂಡ ಕರೆ ಮಾಡ್ತಾರೆ. ಅನಸೂಯಮ್ಮ ಅವರು ಹನಿಯೂರು ವಾರ್ಡ್ನ ಓರ್ವ ಚುನಾಯಿತ ಸದಸ್ಯರು. ಬಹುಶಃ ಯಾವುದೇ ಚುನಾಯಿತ ಪ್ರತಿನಿಧಿ ಕೂಡ ಕರೆಯನ್ನ ಸ್ವೀಕರಿಸ್ತಿಲ್ಲ ಅಂದ್ರೆ ಬಹುಶಃ ಯಾವ್ದೋ ಮೀಟಿಂಗ್ ನಲ್ಲಿ ಇರ್ಬೋದು ವೀಕ್ಷಕರು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಸೊ ಅನಸೂಯಮ್ಮ ಅವರ ಸಂಪರ್ಕ ಸಾಧ್ಯವಾಗ್ಲಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ.
ಕೆ ಎನ್ ಯೋಗೇಶ್ ಕುಮಾರ್ ಅವರು ಕಾಕೋಳ ಅಂತ ಏನಿದೆ ವಾರ್ಡ್ ನ ಚುನಾಯಿತ ಪ್ರತಿನಿಧಿ.
Number you have dialed is currently busy.
So ವೀಕ್ಷಕರವರು ಕರೆಯನ್ನ ಕಟ್ ಮಾಡಿದ್ರು. ಬಹುಶಃ ಮೀಟಿಂಗ್ ನಲ್ಲಿ ಇರ್ತಾರೆ. ಇನ್ನೋರ್ವ ಚುನಾಯಿತ ಸದಸ್ಯರಿಗೆ ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಸೊ ಎನ್ ನಾಗೇಶ್ ಅವರು ಸೊಣ್ಣೆನಹಳ್ಳಿ ವಾರ್ಡ್ ನಂಬರ್ 2ರ ಚುನಾಯಿತ ಪ್ರತಿನಿಧಿಯವರು.
ಹಲೋ.
ಹಲೋ ಹಲೋ ಸರ್, ನಮಸ್ತೆ ಸರ್. ಸರ್, ನಾವು taluk News ಇಂದ ಮಾತಾಡ್ತಿರೋದು.
ಯಾರು ಮೇಡಮ್ ಅವರೇ?
ಸರ್, taluk News ಚಾನಲ್ ಇಂದ ಮಾತಾಡ್ತಿರೋದು.
ಹಾಂ, ಹೇಳಿ ಮೇಡಮ್ ಅವರೇ.
ಸರ್, ಫ್ರೀ ಇದ್ರೆ ಒಂದು 10 ನಿಮಿಷ ಮಾತಾಡ್ಬೋದಾ ಸರ್?
ಇಲ್ವಲ್ಲ ಮೇಡಮ್ ಅವರೇ.
ಸರ್, ನಿಮ್ ಗ್ರಾಮ ಸಭೆ ಆಗ್ತಾ ಇದೆಯಾ ಸರ್? ಮೀಟಿಂಗ್ ಏನಾದ್ರು ಆಗ್ತಾ ಇದೆಯಾ?
ಯಾವುದೋ ಒಂದು ಪರ್ಸನಲ್ ಮೀಟಿಂಗ್ ಹಾಕ್ಬಿಟ್ಟಿದ್ದೀನಿ.
ಸರ್, ಎಲ್ಲಾ ಮೆಂಬರ್ಗಳು ಅಲ್ಲೇ ಇದ್ದಾರಾ?
ಇಲ್ಲ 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 ಇಲ್ಲ.
Okay sir, okay, thank you sir. Next time program ಇದ್ದಾಗ ತಿಳಿಸ್ತೀವಿ ಸರ್. ಸೊ ಬಹುಶಃ ವೀಕ್ಷಕರೇ ಒಂದಷ್ಟು ಮೆಂಬರ್ಗಳು ಅಲ್ಲೇ ಇದ್ದಾರೆ, ಅವರು ಇಲ್ಲ ಅಂತ ಹೇಳಿದ್ರು. ಬಟ್ ಮೊದಲನೇದಾಗಿ ನಾವು ಕರೆ ಮಾಡಿದಂತವ್ರ ಆ ಸದಸ್ಯರು ಕೂಡ ಅದನ್ನ ಹೇಳಿದ್ರು. ನಾವು ತದನಂತರ ನಾವ್ ಎಲ್ಲಾ ಕರೆಗಳನ್ನ ಮಾಡಿದ್ವಲ್ಲ, ಯಾರು ಕೂಡ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ. ಸೊ ಎನ್ ನಾಗೇಶ್ ಅವರು ಕೂಡ ಸೊಣ್ಣೆನಹಳ್ಳಿ ವಾರ್ಡ್ ನಂಬರ್ 2ರ ಚುನಾಯಿತ ಪ್ರತಿನಿಧಿಯವರು, ಅವರು ಮೀಟಿಂಗ್ ನಲ್ಲಿ ಇದ್ದೀವಿ ಅಂತ ಹೇಳಿದಾರೆ. ಸೊ ಫೈನ್ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ನಾವ್ ಇವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡೋಣ. ಹಿಂದಿನ ಕಾರ್ಯಕ್ರಮದಲ್ಲಿ ಖಂಡಿತವಾಗ್ಲೂ ಇಬ್ರು ಚುನಾಯಿತ ಸದಸ್ಯರು ಮಾತನಾಡಿ ಒಂದಷ್ಟು ಮಾಹಿತಿಗಳನ್ನ ನೀಡಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಒಂದು ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ taluk News, ಸಾಮಾಜಿಕ ಸಮಾನತೆ, ಸ್ಪಷ್ಟತೆ.